ಜೈ ಹಿಂದ್ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಪ್ರತಿ ಪರೀಕ್ಷೆಗಳಲ್ಲಿ ಕೇಳಲಾದ most important topic, trending topic, ರಾಜ್ಯ ಸರ್ಕಾರದ ಯೋಜನೆಗಳು, 2024ರ ಪ್ರಮುಖ ರಾಜ್ಯ ಸರ್ಕಾರದ ಯೋಜನೆಗಳ ಬಗ್ಗೆ ಚರ್ಚೆ ಮಾಡ್ತಾ ಹೋಗೋಣ. ಇವತ್ತಿನ ವಿಡಿಯೋ ಒಂದು ತುಂಬಾ ಇಂಪಾರ್ಟೆಂಟ್ ಆಗಿರೋ ವಿಡಿಯೋ ಆಗಿದ್ದು, ಈ ವಿಡಿಯೋದಲ್ಲಿ ನಾವು 30 ಬೇರೆ ಬೇರೆ ರಾಜ್ಯ ಸರ್ಕಾರಗಳ ಯೋಜನೆಗಳ ಬಗ್ಗೆ ಚರ್ಚೆ ಮಾಡ್ತೀವಿ ಮತ್ತು ಪ್ರತಿ ಯೋಜನೆಗಳನ್ನು ಕೂಡ ಎಕ್ಸ್ಪ್ಲೇನ್ ಮಾಡ್ತಾ ಅದರ ಬಗ್ಗೆ ಡೀಟೇಲ್ಡ್ ಆಗಿರುವ ಮಾಹಿತಿ ಕೂಡ ತಿಳ್ಕೊಳ್ತೀವಿ. ಅಂದರೆ ಈ ಯೋಜನೆ ಯಾವುದಕ್ಕೆ ಸಂಬಂಧಪಟ್ಟಿದ್ದು, ಯಾವ ವಯೋಮಿತಿಯವರಿಗೆ, ಯಾವ ರಾಜ್ಯದವರಿಗೆ, ಯಾವ ಟೈಮಲ್ಲಿ ಲಾಗು ಆಗಿದ್ದು ಅಂತೇಳಿ ಎಲ್ಲ ಅಂಶವನ್ನ ಕಂಪ್ಲೀಟ್ ಆಗಿ ಚರ್ಚೆ ಮಾಡ್ತಾ ಹೋಗೋಣ. ಸೊ ಫಸ್ಟ್ ಕ್ವಶನ್ ಈ ರೀತಿ ಇದೆ. ಇಂದಿರಾ ಗಾಂಧಿ ಪ್ಯಾರಿ ಬೆಹನ್ ಸುಖ ಸಮ್ಮಾನ್ ನಿಧಿ ಯೋಜನಾ ಇದನ್ನು ಪ್ರಾರಂಭಿಸಿದ ರಾಜ್ಯ ಯಾವುದು? ಇಂದಿರಾ ಗಾಂಧಿ ಪ್ಯಾರಿ ಬೆಹನ್ ಸುಖ ಸಮ್ಮಾನ್ ನಿಧಿ ಯೋಜನಾ ಪ್ರಾರಂಭಿಸಿದ ರಾಜ್ಯ ಯಾವುದು ಕೇಳಿದ್ರೆ ಸರಿಯಾದ ಉತ್ತರ Himachal Pradesh. Option A is the right answer. Himachal Pradesh 18 ವರ್ಷ ಮೇಲಿನ ಮಹಿಳೆಯರಿಗೆ ಪ್ರತಿ ತಿಂಗಳು 1,500, 1,500 ಪ್ರತಿ ತಿಂಗಳು 18 ವರ್ಷ ಮೇಲ್ಪಟ್ಟ ಮಹಿಳೆಯರಿಗೆ ನೀಡುವಂಥ ಒಂದು ಯೋಜನೆಯಾಗಿದೆ ಇದು. ಪ್ರತಿ ತಿಂಗಳು 1,500 ಹಣವನ್ನು ನೀಡುವಂಥ, ಪೆನ್ಷನ್ ರೀತಿಯಾಗಿ ಹಣವನ್ನು ನೀಡುವಂಥ ಒಂದು ಯೋಜನೆ ಇದು. ಇಂದಿರಾ ಗಾಂಧಿ ಪ್ಯಾರಿ ಬೆಹನ್ ಸುಖ ಸಮ್ಮಾನ್ ನಿಧಿ ಯೋಜನಾ, Himachal Pradesh. Option A is the right answer. Ningal Nalama ಎಂಬ ಯೋಜನೆ ಪ್ರಾರಂಭಿಸಿದ ರಾಜ್ಯ ಯಾವುದು? ಆಕ್ಚುಲಿ ನೀಂಗಲ್ ನಲಾಮ ಅನ್ನೋದು ವರ್ಡ್ ಇದೆಯಲ್ಲ, ಇದು ತಮಿಳ್ ವರ್ಡ್ ಇದು. ನೀಂಗಲ್ ನಲಮ ಅಂದ್ರೆ are you well ಅಂತೇಳಿ. Are you well, ನೀವು ಚೆನ್ನಾಗಿದ್ದೀರಾ ಅನ್ನೋ ಅರ್ಥ, are you well ಅಂತೇಳಿ. ಆ್ಯಕ್ಚುಲಿ ಈ ಒಂದು ಯೋಜನೆಯನ್ನು ಪ್ರಾರಂಭಿಸಿದ್ದು ತಮಿಳುನಾಡು ರಾಜ್ಯ. Option C is the right answer. ಈ ಯೋಜನೆ ಇದೆಯಲ್ಲ, ಈ ಯೋಜನೆ ಜಾರಿಗೆ ವಿಷಯ ಏನು ಕೇಳಿದ್ರೆ, ಇದು ಜನರ ಸಮಸ್ಯೆಗಳ ಪರಿಹಾರಕ್ಕೋಸ್ಕರ ಈ ಒಂದು ಯೋಜನೆಯನ್ನ ಜಾರಿ ಮಾಡಲಾಗಿದೆ, ನೀಂಗಲ್ ನಲಮ ಅಂತೇಳಿ. ಸೊ ಇದರ ಅರ್ಥ are you well, ನೀವು ಚೆನ್ನಾಗಿದ್ದೀರಾ ಅನ್ನುವ ಅರ್ಥ. ಯುವಕರಿಗೆ ಬಡ್ಡಿ ರಹಿತ ಸಾಲ ನೀಡುವ ಸ್ವಯಂ ಎಂಬ ಯೋಜನೆ, ಸ್ವಯಂ ಎಂಬ ಯೋಜನೆ ಜಾರಿಗೆ ತಂದ ರಾಜ್ಯ ಯಾವುದು? ಸರಿಯಾದ ಉತ್ತರ ಒಡಿಸ್ಸಾ ರಾಜ್ಯ. Option is the right answer. Actually ಏನಿದು ಸ್ವಯಂ ಅಂತ ಕೇಳಿದ್ರೆ, ಸ್ವಯಂ ಅಂತ ಹೇಳಿದ್ರೆ ಸ್ವತಂತ್ರ ಯುವ ಉದ್ಯಮಿ ಅಂತೇಳಿ. ಸ್ವತಂತ್ರ ಯುವ ಉದ್ಯಮಿ, ಸ್ವತಂತ್ರ ಉದ್ಯಮಿ, ಯುವ ಉದ್ಯಮಿ ಅಂತೇಳಿ. ಆಕ್ಚುಲಿ ಇದು ಸ್ವಯಂ ಅಂದ್ರೆ ಏನಿದು ಸ್ವಯಂ ಯೋಜನೆಯ ಉದ್ದೇಶ ಕೇಳಿದ್ರೆ, 18ರಿಂದ 35 ವರ್ಷದವರೆಗಿನ ವಯೋಮಾನದ ಯುವಕರಿಗೆ ಹೊಸ ಬಿಸ್ನೆಸ್ ಅನ್ನ ಶುರು ಮಾಡೋದಕ್ಕೆ ಬಡ್ಡಿ ರಹಿತ ಸಾಲ ನೀಡುವಂತ ಒಂದು ಯೋಜನೆ ಇದು. ಹೊಸ ಬಿಸ್ನೆಸ್ ಅನ್ನ ಶುರು ಮಾಡೋದಕ್ಕೆ ಸ್ವಯಂ ಯೋಜನೆ, ಒಡಿಸ್ಸಾ ರಾಜ್ಯದ್ದು. Option A is the right answer.
ಈ ಕೆಳಗಿನ ಯಾವ ರಾಜ್ಯವು ಎಂ ಯುವ ಎಂಬ ಯೋಜನೆಯನ್ನು ಪ್ರಾರಂಭ ಮಾಡ್ತು? ಸರಿಯಾದ ಉತ್ತರ ಉತ್ತರ ಪ್ರದೇಶ್. Option C is the right answer. Uttar Pradesh ಸರ್ಕಾರ ಇದೆಯಲ್ಲ, ಇದು ಕೂಡ ಬಡ್ಡಿ ರಹಿತ ಸಾಲವನ್ನು ನೀಡುವಂಥ ಒಂದು ಯೋಜನೆ, 5 ಲಕ್ಷ ರೂಪಾಯಿವರೆಗೆ, up to ₹5 lakh, 5 lakh ರೂಪಾಯಿವರೆಗೆ ಬಡ್ಡಿ ರಹಿತ ಸಾಲ ನೀಡುವ ಯೋಜನೆ. ಈ ಯೋಜನೆ ಕೂಡ ಹೊಸ ಬಿಸ್ನೆಸ್ಸನ್ನು, ಹೊಸ ಉದ್ಯಮ ಶುರು ಮಾಡಲು ಪ್ರಾರಂಭಿಸಲಾದಂಥ ಯೋಜನೆಯಾಗಿದೆ. ಉತ್ತರ ಪ್ರದೇಶ ಸರ್ಕಾರದ್ದು ಎಂ ಯುವ ಎನ್ನುವಂಥ ಯೋಜನೆ. ಮಾರ್ಚ್ 2024ರಲ್ಲಿ ವಿಧವಾ ಪುನರ್ವಿವಾಹ ಪ್ರೋತ್ಸಾಹ ಯೋಜನೆ, ವಿಧವಾ ಪುನರ್ವಿವಾಹ ಪ್ರೋತ್ಸಾಹ ಯೋಜನೆಯನ್ನು ಪ್ರಾರಂಭಿಸಿದ ರಾಜ್ಯ ಯಾವುದು? ಸರಿಯಾದ ಉತ್ತರ ಜಾರ್ಖಂಡ್ ರಾಜ್ಯ. Option C is the right answer. Actually ಏನಿದು ವಿಧವಾ ಪುನರ್ವಿವಾಹ ಪ್ರೋತ್ಸಾಹ ಯೋಜನೆ ಅಂತ ಕೇಳಿದ್ರೆ, ಜಾರ್ಖಂಡ್ ರಾಜ್ಯ ಜಾರಿಗೆ ತಂದಿದ್ದು. ಏನು ಕೇಳಿದ್ರೆ, ಯಾವ ಯಾವ ಮಹಿಳೆಯರನ್ನ, ವಿಧವಾ ಮಹಿಳೆಯರನ್ನ ಮದುವೆ ಆಗ್ತಾರೆ, ಅವರಿಗೆ 2 ಲಕ್ಷ ರೂಪಾಯಿಗಳ ಪ್ರೋತ್ಸಾಹಧನ ನೀಡುವ ಯೋಜನೆ. 2 ಲಕ್ಷ ರು ಪ್ರೋತ್ಸಾಹಧನ. ಸೊ ವಿಧವಾ ಪುನರ್ವಿವಾಹಕ್ಕೆ ಉತ್ತೇಜನ ಕೊಡುವಂಥ ಒಂದು ಯೋಜನೆಯಾಗಿದೆ ಇದು. ವಿಧವಾ ಪುನರ್ವಿವಾಹ ಪ್ರೋತ್ಸಾಹ ಯೋಜನೆ ಜಾರ್ಖಂಡ್ ರಾಜ್ಯದ್ದು. Option C is the right answer. ಯಾವ ರಾಜ್ಯ ಕೇಂದ್ರ ಅಥವಾ ಕೇಂದ್ರಾಡಳಿತ ಪ್ರದೇಶ ಮುಖ್ಯಮಂತ್ರಿ ಮಹಿಳಾ ಸಮ್ಮಾನ್ ಯೋಜನೆಯನ್ನು ಪ್ರಾರಂಭ ಮಾಡ್ತು? ಸರಿಯಾದ ಉತ್ತರ ನವದೆಹಲಿ. Option D is the right answer. So ನವದೆಹಲಿ ಸರ್ಕಾರ ಎಕನಾಮಿಕಲ್ ವೀಕರ್ ಸೆಕ್ಷನ್ನಲ್ಲಿರುವಂಥ ಮಹಿಳೆಯರಿಗೆ, ಆರ್ಥಿಕವಾಗಿ ದುರ್ಬಲರಾಗಿರುವಂಥ ಮಹಿಳೆಯರಿಗೆ 1,000 ರು ಪ್ರತಿ ತಿಂಗಳು ನೀಡುವಂಥ ಒಂದು ಯೋಜನೆ ಇದು. ಆರ್ಥಿಕ ದುರ್ಬಲ ಮಹಿಳೆಯರಿಗೆ, ಆರ್ಥಿಕವಾಗಿ ದುರ್ಬಲವಾಗಿರುವಂಥ ಮಹಿಳೆಯರಿಗೆ ಪ್ರತಿ ತಿಂಗಳು 1,000 ರೂಪಾಯಿ ಹಣವನ್ನು ನೀಡುವಂಥ ಯೋಜನೆ ಇದು. ಮುಖ್ಯಮಂತ್ರಿ ಮಹಿಳಾ ಸಮ್ಮಾನ್ ಯೋಜನೆ ನವದೆಹಲಿ ಸರ್ಕಾರದ್ದು. Option D is the right answer. Indiramma Awas ಯೋಜನೆ, ಇಂದಿರಮ್ಮ ಆವಾಸ್ ಯೋಜನೆ ಇದನ್ನು ಪ್ರಾರಂಭಿಸಿದ ರಾಜ್ಯ ಯಾವುದು? ಸೊ ಇಂದಿರಮ್ಮ ಆವಾಸ್ ಯೋಜನೆ ಇದೆಯಲ್ಲ, ಇದು ತೆಲಂಗಾಣ ರಾಜ್ಯದ್ದು. ತೆಲಂಗಾಣ ರಾಜ್ಯದ ಯೋಜನೆ. Option D is the right answer. Actually ಇದು ಜನರಿಗೆ ಮನೆ ಕಟ್ಟಿಕೊಳ್ಳಲು 5 ಲಕ್ಷ ಸಹಾಯಧನ ನೀಡುವಂಥ ಒಂದು ಯೋಜನೆ. 5 ಲಕ್ಷ ಸಹಾಯಧನ ನೀಡುವಂಥ ಒಂದು ಯೋಜನೆ ಆಗಿದೆ. ನೆಕ್ಸ್ಟ್ ಕ್ವಶನ್, 5 ಕೋಟಿಗೂ ಅಧಿಕ ಆಯುಷ್ಮಾನ್ ಕಾರ್ಡನ್ನು ವಿತರಿಸಿದ ಭಾರತದ ಮೊದಲ ರಾಜ್ಯ ಯಾವುದು? ನಿಮ್ಗೆ ಗೊತ್ತಿದೆ, ಆಯುಷ್ಮಾನ್ ಕಾರ್ಡ್ ಇದೆಯಲ್ಲ, ಇದು ಭಾರತ ಸರ್ಕಾರದ ಒಂದು ಹೆಲ್ತ್ ಕಾರ್ಡ್ ಸ್ಕೀಮ್ ಆಗಿದೆ. ಹೆಲ್ತ್ ಸ್ಕೀಮಲ್ಲಿ ಬರುವಂಥ ಒಂದು ಕಾರ್ಡ್ ಇದು.
ಆಯುಷ್ಮಾನ್ ಕಾರ್ಡ್ ಬೇಸಿಕಲಿ ಒಂದು ಹೆಲ್ತ್ ಕಾರ್ಡ್ ಇದು. ಇದು ಕೇಂದ್ರ ಸರ್ಕಾರದ ಒಂದು ಆರೋಗ್ಯಕ್ಕೆ ಸಂಬಂಧಪಟ್ಟಂಥ ಒಂದು ಸ್ಕೀಮ್ ಆಗಿದೆ. ಇದು ಹೆಲ್ತ್ ಕಾರ್ಡ್ ಸ್ಕೀಮ್, ಇದು ಆಯುಷ್ಮಾನ್ ಕಾರ್ಡ್. ಇತ್ತೀಚೆಗೆ 5 ಕೋಟಿಗೂ ಅಧಿಕ ಆಯುಷ್ಮಾನ್ ಕಾರ್ಡ್ ವಿತರಣೆ ಮಾಡಿದ ರಾಜ್ಯ ಯಾವುದು ಕೇಳಿದ್ರೆ, so the right answer is Uttar Pradesh. Option D is the right answer. Uttar Pradesh ರಾಜ್ಯ 5 ಕೋಟಿಗೂ ಹೆಚ್ಚು ಜನರಿಗೆ ಇದು ಆಯುಷ್ಮಾನ್ ಕಾರ್ಡನ್ನು ವಿತರಣೆ ಮಾಡ್ತು. ಇದು ಶುರುವಾಗಿದ್ದು 23 2018ರಲ್ಲಿ. 2018ರಲ್ಲಿ ಶುರುವಾಯಿತು ಇದು ಆಯುಷ್ಮಾನ್ ಭಾರತ್ ಯೋಜನೆ. YSR Aarogyasri ಯೋಜನೆಯನ್ನು ಪ್ರಾರಂಭಿಸಿದ ರಾಜ್ಯ ಯಾವುದು? ನೋಡಿ, ಈ ರೀತಿ ಪ್ರಶ್ನೆ ಕೇಳಿದಾಗ ತುಂಬ ಟೆಕ್ನಿಕಲ್ ಆಗಿ ತುಂಬ ಈಸಿಯಾಗಿ ಒಂದು ಇಲ್ಲಿ ಕ್ಲೂ ಕೂಡ ಇರುತ್ತೆ. ಸೊ ಆ್ಯಕ್ಚುಲಿ YSR ಅಂದರೆ YS Rajashekhar Reddy ಅಂತೇಳಿ. YS Rajashekhar Reddy ಇದಾರಲ್ಲ, ಇವರು ಆಂಧ್ರ ಪ್ರದೇಶದ ಹಿಂದಿನ ಚೀಫ್ ಮಿನಿಸ್ಟರ್ ಇವರು. ಸೊ YSR Aarogyasri ಯೋಜನೆ ಪ್ರಾರಂಭಿಸಿದ ರಾಜ್ಯ ಯಾವುದು ಕೇಳಿದ್ರೆ ನಾವು ಈಸಿಯಾಗಿ ಗುರುತಿಸ್ಬೋದು, ಆಂಧ್ರ ಪ್ರದೇಶ ಅಂತೇಳಿ. Option B is the right answer. So ಏನಿದು ಕೇಳಿದ್ರೆ, ಇದು ಒಂದು ಕೂಡ ಹೆಲ್ತ್ ಸ್ಕೀಮ್ ಆಗಿದೆ. ಇದು 5 ಲಕ್ಷಕ್ಕಿಂತ ವಾರ್ಷಿಕ ಆದಾಯ ಕಡಿಮೆ ಇರುವವರಿಗೆ ನೀಡುವಂಥ ಒಂದು ಹೆಲ್ತ್ ಸ್ಕೀಮ್ ಆಗಿದೆ. ಆಂಧ್ರ ಪ್ರದೇಶ ರಾಜ್ಯದ್ದು. Option B is the right answer. Next question, ಈ ಕೆಳಗಿನ ಯಾವ ರಾಜ್ಯವು ಯುವ ನಿಧಿ ಯೋಜನೆಯನ್ನು ಪ್ರಾರಂಭ ಮಾಡ್ತು? ಯುವ ನಿಧಿ ಯೋಜನೆ, ಸರಿಯಾದ ಉತ್ತರ ಕರ್ನಾಟಕ ಸರ್ಕಾರ. ನಮ್ಮದೇ ರಾಜ್ಯ ಸರ್ಕಾರ ಯುವ ನಿಧಿಯ ಯೋಜನೆಯನ್ನು ಪ್ರಾರಂಭ ಮಾಡಿದ್ದು. ಈ ಯುವ ನಿಧಿ ಯೋಜನೆ ಬಗ್ಗೆ ಒಂದು ಪ್ರಶ್ನೆಯನ್ನು ಕೇಳ್ತಾರೆ. ಏನಂದ್ರೆ, ಯುವ ನಿಧಿ ಯೋಜನೆಯಲ್ಲಿ ಪದವೀಧರರಿಗೆ ಎಷ್ಟು ಹಣವನ್ನು ನೀಡಲಾಗುತ್ತೆ ತಿಂಗಳ? ಪದವೀಧರರಿಗೆ ಎಷ್ಟು ಹಣ ನೀಡಲಾಗುತ್ತೆ? ಇನ್ನೊಂದು ಪ್ರಶ್ನೆ ಕೇಳಲಾಗುತ್ತೆ, ಈ ಒಂದು ಯುವ ನಿಧಿ ಯೋಜನೆ ಅಡಿಯಲ್ಲಿ ಡಿಪ್ಲೊಮಾ ಓದಿರುವವರಿಗೆ ಎಷ್ಟು ಹಣವನ್ನು ನೀಡಲಾಗುತ್ತೆ ಅಂತೇಳಿ. ಸೊ ಪದವೀಧರರಿಗೆ ತಿಂಗಳಿಗೆ 3,000, ಹಾಗೆಯೇ ಡಿಪ್ಲೊಮಾ ಓದಿರುವವರಿಗೆ ತಿಂಗಳಿಗೆ 1,500. ಈ ಅಂಶ ಗೊತ್ತಿರಲಿ, ತುಂಬ ಇಂಪಾರ್ಟೆಂಟ್ ಇದೆ. ಸೊ ಯುವ ನಿಧಿ ಯೋಜನೆ ಕರ್ನಾಟಕ ಸರ್ಕಾರದ ಒಂದು ಯೋಜನೆಯಾಗಿದೆ. Option C is the right answer. ಈ ಕೆಳಗಿನ ಯಾವ ರಾಜ್ಯವು my school my pride ಎನ್ನುವಂಥ ಯೋಜನೆಯನ್ನು ಪ್ರಾರಂಭ ಮಾಡ್ತು? ಸರಿಯಾದ ಉತ್ತರ ಹಿಮಾಚಲ್ ಪ್ರದೇಶ್. ಆ್ಯಕ್ಚುಲಿ ಇದು ಅಪ್ನಾ ವಿದ್ಯಾಲಯ ಎನ್ನುವಂಥ ಒಂದು ಸ್ಕೀಮ್ನ ಭಾಗ. ಅಪ್ನಾ ವಿದ್ಯಾಲಯ ಎನ್ನುವಂಥ ಸ್ಕೀಮ್ನ ಒಂದು ಭಾಗ, ಯೋಜನೆಯ ಭಾಗ ಇದು. My school my pride ಅನ್ನುವಂಥ ಯೋಜನೆ ಜಾರಿಗೆ ತಂದಿದ್ದು ಹಿಮಾಚಲ್ ಪ್ರದೇಶ್ government. Option A is the right answer. ಈ ಕೆಳಗಿನ ಯಾವ ರಾಜ್ಯ ಸರ್ಕಾರವು ಲಖಪತಿ ಬೈದೇವ್ ಯೋಜನಾ ಇದನ್ನು ಪ್ರಾರಂಭ ಮಾಡ್ತು? ಲಖಪತಿ ಬೈದೇವ್ ಯೋಜನಾ ಇದನ್ನು ಶುರು ಮಾಡಿದ್ದ ರಾಜ್ಯ ಯಾವುದು ಕೇಳಿದ್ರೆ ಅಸ್ಸಾಂ ರಾಜ್ಯ. ಆ್ಯಕ್ಚುಲಿ ಏನಿದು ಲಖಪತಿ ಬೈದೇವ್ ಯೋಜನಾ ಅಂತ ಕೇಳಿದ್ರೆ, ಈ ಯುವ ಉದ್ಯಮಗಳಿಗೆ ಪ್ರೋತ್ಸಾಹ ನೀಡಲು ಒಂದು ಯೋಜನೆ ಇದು. ವಿಶೇಷವಾಗಿ ಮಹಿಳೆಯರಿಗೆ 35,000 ರು ಸಹಾಯಧನ ನೀಡೋದ್ರ ಮೂಲಕ ಸಹಾಯಧನ ನೀಡೋದ್ರ ಮೂಲಕ ಯುವ ಮಹಿಳಾ ಉದ್ಯಮಿಗಳಿಗೆ ಪ್ರೋತ್ಸಾಹ ನೀಡೋದು. ಈ ಕೆಳಗಿನ ಯಾವ ರಾಜ್ಯವು ಲಾಭ ಎಂಬ ಯೋಜನೆಯನ್ನು ಪ್ರಾರಂಭ ಮಾಡ್ತು? ಸರಿಯಾದ ಉತ್ತರ ಒಡಿಸ್ಸಾ. Option D is the right answer. ಲಾಭ ಯೋಜನೆ. ಈ ಕೆಳಗಿನ ಯಾವ ರಾಜ್ಯ ಸರ್ಕಾರ ಮುಖ್ಯಮಂತ್ರಿ ವಿಶ್ವಕರ್ಮ ಪೆನ್ಷನ್ ಯೋಜನಾ ಇದನ್ನು ಪ್ರಾರಂಭ ಮಾಡ್ತು? ಆ್ಯಕ್ಚುಲಿ ವಿಶ್ವಕರ್ಮ ಯೋಜನೆ ಅಲ್ಲ ಇದು, ಮುಖ್ಯಮಂತ್ರಿ ವಿಶ್ವಕರ್ಮ ಪೆನ್ಷನ್ ಯೋಜನೆ ಇದು. ಸೊ ಇದನ್ನು ಪ್ರಾರಂಭ ಮಾಡಿದ ರಾಜ್ಯ ರಾಜಸ್ಥಾನ್. Option D is the right answer. Rajasthan ರಾಜ್ಯವು ಈ ಒಂದು ಯೋಜನೆಯನ್ನು ಪ್ರಾರಂಭ ಮಾಡ್ತು. ಏನಿದು ಕೇಳಿದ್ರೆ, ಇದು 60 ವರ್ಷ ಮೇಲಿನವರಿಗೆ, ಅಂದರೆ 60 ವರ್ಷ ಮೇಲಿನ ಕಾರ್ಮಿಕರಿಗೆ ಪ್ರತಿ ತಿಂಗಳು 2,000 ರು, ಪ್ರತಿ ತಿಂಗಳು 2,000 ರು ಪೆನ್ಷನ್ ನೀಡುವಂಥ ಒಂದು ಯೋಜನೆ. 60 ವರ್ಷ ಮೇಲ್ಪಟ್ಟ ಕಾರ್ಮಿಕರಿಗೆ ವಿಶ್ವಕರ್ಮ ಪೆನ್ಷನ್ ಯೋಜನೆ, ರಾಜಸ್ಥಾನ್. ಈಶಾನ್ಯ ರಾಜ್ಯಗಳಲ್ಲಿ OPS, OPS ಅಂದರೆ ಓಲ್ಡ್ ಪೆನ್ಷನ್ ಸ್ಕೀಮ್, ಇದನ್ನು ಜಾರಿ ಮಾಡಿದ ಮೊದಲ ರಾಜ್ಯ ಯಾವುದು? ಸರಿಯಾದ ಉತ್ತರ ಸಿಕ್ಕಿಂ. Option A is the right answer. Actually NPS OPS ಇದೆಯಲ್ಲ, NPS OPS basically ಇದು 2006 ಏಪ್ರಿಲ್ 1ರ ನಂತರ, ಏಪ್ರಿಲ್ 1, 2006ರ ನಂತರ ನೋಟಿಫಿಕೇಶನ್ ಆಗಿ ಅಪಾಯಿಂಟ್ ಆಗಿರೋರಿಗೆ NPS ಅನ್ನು ಜಾರಿ ಮಾಡ್ತದೆ ಕೇಂದ್ರ ಸರ್ಕಾರ, ನ್ಯೂ ಪೆನ್ಷನ್ ಸ್ಕೀಮ್ ಅಂತೇಳಿ. ನ್ಯೂ ಪೆನ್ಷನ್ ಸ್ಕೀಮ್ ಪ್ರಕಾರ ಉದ್ಯೋಗಿಗಳು 10%ಅಷ್ಟು ಹಣವನ್ನು ಪ್ರತಿ ತಿಂಗಳು ಇಡಬೇಕು. ಅದಕ್ಕೆ ಆ್ಯಡ್ ಆಗಿ 14%ಅಷ್ಟು ಸರ್ಕಾರದ ಒಂದು ಅಂಶ ಕೂಡ ಆ್ಯಡ್ ಆಗ್ತಾ ಹೋಗುತ್ತೆ. ಕೊನೆಯಲ್ಲಿ ಅದರ ಇಡಿಗಂಟಿನ ಭಾಗದಲ್ಲಿ ಒಂದು ಭಾಗದಲ್ಲಿ ಪೆನ್ಷನ್, ಇನ್ನೊಂದು ಭಾಗದಲ್ಲಿ ಉಳಿದಿರುವಂಥ ಹಣವನ್ನು ಕೊಡಲಾಗುತ್ತೆ. ಸೊ ಇದನ್ನು ಕ್ಯಾನ್ಸಲ್ ಮಾಡಬೇಕಂತ ದೊಡ್ಡ ಆಂದೋಲನ ಆಯಿತು, OPS ಜಾರಿ ಮಾಡಬೇಕಂತೇಳಿ. ಸೊ ಈಶಾನ್ಯ ರಾಜ್ಯಗಳಲ್ಲಿ ಸಿಕ್ಕಿಂ ಇದನ್ನ ಜಾರಿ ಮಾಡ್ತು. Option is the right answer. Sameli temple project ಇದನ್ನು ಸಂಬಲ್ಪುರದಲ್ಲಿ ಪ್ರಾರಂಭಿಸಿದ ರಾಜ್ಯ ಯಾವುದು? ಸೊ ಸಂಬಲ್ಪುರ ಎಲ್ಲಿದೆ ಅಂತೇಳಿ ಗೊತ್ತಿದ್ರೆ ನಮ್ಗೆ ಈಸಿಯಾಗಿ ಅರ್ಥ ಆಗುತ್ತೆ. ಇದು ಆ್ಯಕ್ಚುಲಿ ಒಡಿಸ್ಸಾದಲ್ಲಿರುವಂಥದ್ದು. Option D is the right answer. ಏನಿದು ಸಮೇಲಿ ಟೆಂಪಲ್ ಪ್ರಾಜೆಕ್ಟ್ ಯೋಜನೆ ಅಂತ ಕೇಳಿದ್ರೆ, ಇದೊಂದು ಮಹಾನದಿ ದಡದಲ್ಲಿರುವಂಥ ಒಂದು ದೇವಸ್ಥಾನ ಸಮುಚ್ಚಯ, ಇದರ ಅಭಿವೃದ್ಧಿಗೆ ತೆಗೆದುಕೊಂಡಂಥ ಒಂದು ಯೋಜನೆ ಆಗಿದೆ. ಮಹತಾರಿ ವಂದನ್ ಯೋಜನಾ ಇದನ್ನು ಪ್ರಾರಂಭಿಸಿದ ರಾಜ್ಯ ಯಾವುದು? ಸರಿಯಾದ ಉತ್ತರ ಛತ್ತೀಸ್ಗಢ. Option B is the right answer. ಏನಿದು ಮಹತಾರಿ ವಂದನ್ ಯೋಜನಾ ಅಂತ ಕೇಳಿದ್ರೆ, ಇದು ಮಹಿಳೆಯರಿಗೆ ವರ್ಷಕ್ಕೆ 12,000 ರು ಕೊಡುವಂಥ ಒಂದು ಯೋಜನೆ.
Per year. ಪ್ರತಿ ವರ್ಷಕ್ಕೆ, ಅಂದರೆ ತಿಂಗಳಿಗೆ 1,000 ರೂಪಾಯಿ ಹಣವನ್ನು ನೀಡುವಂಥ ಒಂದು ಯೋಜನೆ ಆಗಿದೆ ಮಹತಾರಿ ವಂದನ ಯೋಜನಾ, ಛತ್ತೀಸ್ಗಢ. ನೋಡಿ ಸ್ನೇಹಿತರೆ, ಮಹಿಳೆಯರಿಗೆ ಪೆನ್ಷನ್ ನೀಡುವಂತಹ ಬೇರೆ ಬೇರೆ ಸರ್ಕಾರದ, ಬೇರೆ ಬೇರೆ ರಾಜ್ಯದ ಬೇರೆ ಬೇರೆ ಯೋಜನೆಗಳಿದ್ದಾವೆ. ಯೋಜನೆಗಳ ಹೆಸರು ನೆನಪಿದ್ರೆ ನಿಮಗೆ ಹೆಸರು ನೆನಪಿಟ್ಕೊಳ್ಬೇಕಾಗತ್ತೆ ಈಸಿಯಾಗಿ. ಆಪ್ಷನ್ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಬಿ ಛತ್ತೀಸ್ಗಢ. ಯಾವ ರಾಜ್ಯವು ಇತ್ತೀಚೆಗೆ ರಾಮಲಲ್ಲಾ ದರ್ಶನ್ ಎಂಬ ಯೋಜನೆಯನ್ನು ಪ್ರಾರಂಭ ಮಾಡ್ತು? ಸರಿಯಾದ ಉತ್ತರ ಪಶ್ಚಿಮ ಬಂಗಾಳ. ಸಾರಿ, 18ನೇ ಪ್ರಶ್ನೆಗೆ ಸರಿಯಾದ ಉತ್ತರ ಛತ್ತೀಸ್ಗಢಗೆ. ಛತ್ತೀಸ್ಗಢನೇ ಇದಕ್ಕೆ ಸರಿಯಾದ ಉತ್ತರ. ಛತ್ತೀಸ್ಗಢ ರಾಜ್ಯ ವರ್ಷಕ್ಕೆ 20,000 ಯಾತ್ರಿಕರಿಗೆ ರಾಮಲಲ್ಲಾ ದರ್ಶನ ಮಾಡುವಂಥ ಒಂದು ಸ್ಕೀಮನ್ನು ಅವಕಾಶ ಮಾಡಿಕೊಡ್ತು. ಇದು 18ರಿಂದ 75 ವರ್ಷ ವಯೋಮಾನದ ಒಳಗಿನ ವರ್ಷಕ್ಕೆ 20,000 ಯಾತ್ರಿಕರಿಗೆ ರಾಮಲಲ್ಲಾ ದರ್ಶನಕ್ಕೆ ಒಂದು ಅವಕಾಶ ಮಾಡಿಕೊಡುವಂಥ ಯೋಜನೆಯೇ ರಾಮಲಲ್ಲಾ ದರ್ಶನ್ ಯೋಜನೆ. ಜಾರಿಗೆ ತಂದ ರಾಜ್ಯ ಛತ್ತೀಸ್ಗಢ. Option B is the right answer. ಯಾವ ರಾಜ್ಯ ಸರ್ಕಾರ SC ಮತ್ತು ST ವಿದ್ಯಾರ್ಥಿಗಳಿಗಾಗಿ ಯೋಗ್ಯಶ್ರೀ ಇನಿಷಿಯೇಟಿವ್ ಯೋಜನೆ ಪ್ರಾರಂಭ ಮಾಡ್ತು? ಸರಿಯಾದ ಉತ್ತರ ಪಶ್ಚಿಮ ಬಂಗಾಳ. Option B is the right answer. ಇದರ ಮೂಲಕ ಫ್ರೀ ಟ್ರೈನಿಂಗ್ಗಳನ್ನು ನೀಡುವಂಥದ್ದು, ಉಚಿತ ತರಬೇತಿಗಳು. SC ಮತ್ತು ST ಅವರಿಗೆ ಉಚಿತ ತರಬೇತಿ ನೀಡುವಂಥ ಒಂದು ಯೋಜನೆ ಆಗಿದೆ. ಯಾವ ವನ್ಯಜೀವಿ ಅಭಯಾರಣ್ಯವನ್ನು ಸ್ವದೇಶ್ ದರ್ಶನ್ 2.0 ಯೋಜನೆ ಅಡಿಯಲ್ಲಿ ಅಳವಡಿಸಲಾಯಿತು? ಸರಿಯಾದ ಉತ್ತರ ದೇಬ್ರಿಗಢ್ ವನ್ಯಜೀವಿ ಅಭಯಾರಣ್ಯ. Option B is the right answer. Debrigarh ವನ್ಯಜೀವಿ ಅಭಯಾರಣ್ಯವಾಗಿದೆ. ಆ್ಯಕ್ಚುಲಿ 2014-15ರಲ್ಲಿ ಈ ಒಂದು ಸ್ವದೇಶ್ ದರ್ಶನ್ ಯೋಜನೆ ಕೇಂದ್ರ ಸರ್ಕಾರ ಜಾರಿ ಮಾಡ್ತು 2014-15ರಲ್ಲಿ. ಇದು ಆ್ಯಕ್ಚುಲಿ ಕೇಂದ್ರ ಸರ್ಕಾರದ ಒಂದು ಯೋಜನೆ. ಈ ವರ್ಷ ಇದು ದೇಬ್ರಿಗಢ ವನ್ಯಜೀವಿ ಅಭಯಾರಣ್ಯಕ್ಕೆ ಈ ಸ್ವದೇಶ್ ದರ್ಶನ್ 2.0 ಈ ಯೋಜನೆಯನ್ನು ಅಳವಡಿಸಲಾಯಿತು. Option B is the right answer. ಇತ್ತೀಚೆಗೆ ಯಾವ ರಾಜ್ಯ ಸರ್ಕಾರ ಮಾನ್ ಸರ್ಕಾರ್ ತುಮಾರೆ ದ್ವಾರ್, ಮಾನ್ ಸರ್ಕಾರ್ ತುಮಾರೆ ದ್ವಾರ್ ಎನ್ನುವಂಥ ಯೋಜನೆಯನ್ನು ಪ್ರಾರಂಭ ಮಾಡ್ತು? ಸರಿಯಾದ ಉತ್ತರ ಇದಕ್ಕೆ ಪಂಜಾಬ್. Option C is the right answer. Punjab ಸರ್ಕಾರ ಮಾನ್ ಸರ್ಕಾರ್ ತುಮಾರೆ ದ್ವಾರ್ ಎನ್ನುವಂಥ ಒಂದು ಯೋಜನೆಯನ್ನು ಜಾರಿ ಮಾಡ್ತು. ಏನಿದು, ಇದರ ವಿಶೇಷತೆಯನ್ನು ಕೇಳಿದ್ರೆ, ಸರ್ಕಾರದ 43 ಸೇವೆಗಳನ್ನು, ಸರ್ಕಾರದ 43 ಸೇವೆಗಳನ್ನು ಏನು ಮಾಡೋದು ಕೇಳಿದ್ರೆ, ಜನರ ಮನೆ ಬಾಗಿಲಿಗೆ ತಲುಪಿಸುವಂಥ ಒಂದು ಯೋಜನೆ. ಮುಖ್ಯಮಂತ್ರಿ ಕೃಷಕ್ ಮಿತ್ರ ಯೋಜನೆಯನ್ನು ಪ್ರಾರಂಭಿಸಿದ ರಾಜ್ಯ ಯಾವುದು? ಸರಿಯಾದ ಉತ್ತರ ಮಧ್ಯಪ್ರದೇಶ ರಾಜ್ಯ. Option D is the right answer.
ಯಾವ ರಾಜ್ಯ ಸರ್ಕಾರವು ಅಬುವಾ ಆವಾಸ್ ಯೋಜನಾ, ಅಬುವಾ ಆವಾಸ್ ಯೋಜನಾ ಇದನ್ನು ಪ್ರಾರಂಭ ಮಾಡ್ತು? ಆ್ಯಕ್ಚುಲಿ ಇದು ಸ್ವಂತ ಮನೆ ನಿರ್ಮಾಣದ ಒಂದು ಯೋಜನೆ. ಸ್ವಂತ ಗೃಹ ನಿರ್ಮಾಣ ಅಥವಾ ಮನೆ ನಿರ್ಮಾಣ ಮಾಡುವಂಥ ಒಂದು ಯೋಜನೆಯಾಗಿದೆ. ಸ್ವಂತ ಗೃಹ ನಿರ್ಮಾಣ ಯೋಜನೆಯಾಗಿದೆ ಇದು. ಆ್ಯಕ್ಚುಲಿ ಇದನ್ನು ಜಾರ್ಖಂಡ್ ಸರ್ಕಾರ ಜಾರಿಗೆ ತಂತು. Option B is the right answer. ಇದರ ಇನ್ನೊಂದು ವಿಶೇಷತೆ ಏನಿದೆ ವಿಶೇಷತೆ ಏನು ಕೇಳಿದ್ರೆ, ಪ್ರಧಾನಮಂತ್ರಿ ಗ್ರಾಮೀಣ ಆವಾಸ್ ಯೋಜನೆ ಅಡಿ ಮನೆ ಸಿಗದಿದ್ದವರಿಗೆ, ಪ್ರಧಾನಮಂತ್ರಿ ಗ್ರಾಮೀಣ ಆವಾಸ್ ಯೋಜನೆ ಅಡಿ ಮನೆ ಸಿಗದಿದ್ದವರಿಗೆ ಅಬುವಾ ಆವಾಸ್ ಯೋಜನೆಯನ್ನು ಪ್ರಾರಂಭಿಸಿ ಸ್ವಂತ ಮನೆ ನಿರ್ಮಾಣಕ್ಕೆ ಹೆಲ್ಪ್ ಮಾಡಿರುವಂಥ ಯೋಜನೆ ಜಾರ್ಖಂಡ್ ರಾಜ್ಯದ್ದು. Option B is the right answer. ಯಾವ ರಾಜ್ಯವು ಪ್ರಾಣವಾಯು ದೇವತಾ ಪೆನ್ಷನ್ ಸ್ಕೀಮನ್ನು ಪ್ರಾರಂಭ ಮಾಡ್ತು? ತುಂಬ ವಿಶೇಷವಾದ ಸ್ಕೀಮ್ ಇದು, ಪ್ರಾಣವಾಯು ಪೆನ್ಷನ್ ಯೋಜನಾ ಅಂತೇಳಿ. ಆ್ಯಕ್ಚುಲಿ ಇದು ಹರಿಯಾಣ ರಾಜ್ಯ ಪ್ರಾರಂಭ ಮಾಡಿರುವಂಥದ್ದು. Option C is the right answer. ಏನಿದು ಪ್ರಾಣವಾಯು ಪೆನ್ಷನ್ ಸ್ಕೀಮ್ ಅಂದರೆ, ಇದು ಮನುಷ್ಯರಿಗೆ ರಿಲೇಟೆಡ್ ಆಗಿರುವಂಥ ಪೆನ್ಷನ್ ಸ್ಕೀಮ್ ಅಲ್ಲ. ಹಾಗಾದರೆ ಯಾವುದಕ್ಕೆ ಸಂಬಂಧಪಟ್ಟಿದ್ದು ಕೇಳಿದ್ರೆ ಮರಗಳಿಗೆ. ಪೆನ್ಷನ್ ಅಂದ ತಕ್ಷಣ ನಮಗೆ ಸಾಮಾನ್ಯವಾಗಿ ಮನುಷ್ಯರಿಗೆ ಅಂತಲೇ ಅಂದ್ಕೊಳ್ತೀವಿ, ಬಟ್ ಈ ಯೋಜನೆ ಇದೆಯಲ್ಲ, ಇದು ಮರಗಳಿಗೆ ಸಂಬಂಧಪಟ್ಟಿದ್ದು. 2,500 ನೋಡಿ, 75 ವರ್ಷ ತುಂಬಿದ ಮರಗಳಿಗೆ ಅದನ್ನು ನೋಡ್ಕೊಳ್ಳೋದಕ್ಕೆ 2,500 ತಿಂಗಳ ಇಡುವಂಥ ಒಂದು ಯೋಜನೆ ಇದು. ಜಮ್ರಾಣಿ ಡ್ಯಾಮ್ ಪ್ರಾಜೆಕ್ಟ್ ಇದು ಯಾವ ರಾಜ್ಯಕ್ಕೆ ಸಂಬಂಧಿಸಿದೆ? ಸರಿಯಾದ ಉತ್ತರ ಇದು ಉತ್ತರಾಖಂಡ್ ರಾಜ್ಯದ ಒಂದು ನೀರಾವರಿ ಯೋಜನೆಯಾಗಿದೆ. ಉತ್ತರಾಖಂಡ್ ರಾಜ್ಯದ ನೀರಾವರಿ ಯೋಜನೆಯಾಗಿದೆ. Option A is the right answer. ಈ ಕೆಳಗಿನ ಯಾವ ರಾಜ್ಯ ಸರ್ಕಾರವು ಪ್ರಾಜೆಕ್ಟ್ ನೀಲಗಿರಿ ತಾರನ್ನು ಪ್ರಾರಂಭ ಮಾಡ್ತು? ಸರಿಯಾದ ಉತ್ತರ ತಮಿಳುನಾಡು ಸರ್ಕಾರ. ನೀಲಗಿರಿ ತಾರ್ ಎನ್ನುವಂಥ ವಿಶೇಷವಾದ ಒಂದು ಜಿಂಕೆ ರೂಪದ ಒಂದು ಜೀವಿಯನ್ನು, ಪ್ರಾಣಿಯನ್ನು ರಕ್ಷಣೆ ಮಾಡುವ ಉದ್ದೇಶದಿಂದ ನೀಲಗಿರಿಸಲ್ಲಿ ಹೆಚ್ಚಾಗಿ ಕಾಣಿಸ್ಕೊಳ್ಳುತ್ತಿದ್ದು, ಹಾಗಾಗಿ ಇದಕ್ಕೆ ನೀಲಗಿರಿ ಥಾರ್ ಅಂತೇಳಿ ಕರೀತಾರೆ. ಸೊ ತಮಿಳುನಾಡಲ್ಲಿ ಇದನ್ನು ರಕ್ಷಣೆ ಮಾಡೋದಕ್ಕೆ ಈ ಒಂದು ಯೋಜನೆಯನ್ನು ಶುರು ಮಾಡಿಕೊಳ್ಳಾಯಿತು. Option B is the right answer. ಯಾವ ರಾಜ್ಯ ಸರ್ಕಾರ ಮುಖ್ಯಮಂತ್ರಿ ಸುಖಾಶ್ರಯ ಯೋಜನೆ, ಮುಖ್ಯಮಂತ್ರಿ ಸುಖ ಆಶ್ರಯ ಯೋಜನೆಯನ್ನು ಪ್ರಾರಂಭ ಮಾಡ್ತು ಅಂತೇಳಿ? ಸರಿಯಾದ ಉತ್ತರ Himachal Pradesh. Option B is the right answer. Actually ಏನಿದು ಮುಖ್ಯಮಂತ್ರಿ ಸುಖ ಆಶ್ರಯ ಯೋಜನೆ ಅಂತ ಕೇಳಿದ್ರೆ, ವಿಧವೆಯರ ಮಕ್ಕಳಿಗೆ ಇಡೀ ಶಿಕ್ಷಣವನ್ನು ಉಚಿತವಾಗಿ ನೀಡುವಂಥದ್ದು. ವಿಧವೆಯರ ಮಕ್ಕಳಿಗೆ, ಅನಾಥ ಮಕ್ಕಳಿಗೆ ಅಂತಿದೆ, ವಿಶೇಷವಾಗಿ ವಿಧವಾ ಮಕ್ಕಳಿಗೆ ಕಂಪ್ಲೀಟಾಗಿ ಎಜುಕೇಷನ್ ಉಚಿತವಾಗಿ ನೀಡುವಂಥದ್ದು.
ಮುಖ್ಯಮಂತ್ರಿ ಶ್ರಮಿಕ ಕಲ್ಯಾಣ ಯೋಜನೆಯನ್ನು ಪ್ರಾರಂಭಿಸಿದ ರಾಜ್ಯ ಯಾವುದು? ಸರಿಯಾದ ಉತ್ತರ ಅರುಣಾಚಲ ಪ್ರದೇಶ ರಾಜ್ಯ. ಏನಿದು ಮುಖ್ಯಮಂತ್ರಿ ಶ್ರಮಿಕ ಕಲ್ಯಾಣ ಯೋಜನೆ ಅಂತ ಕೇಳಿದ್ರೆ, ಹೆರಿಗೆ ಭತ್ಯೆಯನ್ನು 6,000 ರೂಪಾಯಿಗೆ ಏರಿಸಿದ್ದು ಮತ್ತು ನೈಸರ್ಗಿಕ ಅಪಘಾತವಾಗಿ ಸಾವು ಉಂಟಾದಲ್ಲಿ 2 ಲಕ್ಷ ರೂಪಾಯಿ ವಿಮೆಯನ್ನು ನೀಡಿರುವಂಥದ್ದು. ಮುಖ್ಯಮಂತ್ರಿ ಲಾಡ್ಲಿ ಬೆಹನ್ ಆವಾಸ್ ಯೋಜನಾ ಇದನ್ನು ಪ್ರಾರಂಭಿಸಿದ ರಾಜ್ಯ ಯಾವುದು? ಸರಿಯಾದ ಉತ್ತರ ಮಧ್ಯಪ್ರದೇಶ ರಾಜ್ಯ. ಇದು ಕೂಡ ಗೃಹ ನಿರ್ಮಾಣಕ್ಕೆ ಸಂಬಂಧಪಟ್ಟಂಥ ಒಂದು ಯೋಜನೆಯಾಗಿದೆ. ಕೊನೆಯ ಪ್ರಶ್ನೆ ಈ ರೀತಿ ಇದೆ. ಇತ್ತೀಚೆಗೆ ಒಂದು ಪರೀಕ್ಷೆಯಲ್ಲಿ ಕೂಡ ಕೇಳಿದ್ರು ಇದನ್ನ. ಮುಖ್ಯಮಂತ್ರಿ ನಾಸ್ಟಾ ಯೋಜನಾ ಇದನ್ನು ಪ್ರಾರಂಭಿಸಿದ ರಾಜ್ಯ ಯಾವುದು? ಆಪ್ಷನ್ಸ್ ಈ ರೀತಿ ಇದೆ: ಮಹಾರಾಷ್ಟ್ರ, ತಮಿಳುನಾಡು, ಅರುಣಾಚಲ್ ಪ್ರದೇಶ್ ಮತ್ತು ಮಧ್ಯಪ್ರದೇಶ್. ಸರಿಯಾದ ಉತ್ತರವನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಮತ್ತು ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಇವತ್ತಿನ ಸೆಷನ್ ಕಂಪ್ಲೀಟ್ ಮಾಡ್ತಾ ಇದ್ದೀವಿ. ಜೈ ಹಿಂದ್.